ನಿಮಗೆ ಗೊತ್ತಾ, ನಾವು ಮೈ ಮೇಲೆ ಧರಿಸೋ ಬಟ್ಟೆಗೂ ಕೂಡ ಒಂದು ವೈಬ್ರೇಷನಲ್ ಫ್ರೀಕ್ವೆನ್ಸಿ ಅಂತ ಇರುತ್ತೆ. ಇದರಿಂದಾಗಿ ನಿಮ್ಮ ಮೂಡು, health, ನಿಮ್ಮ ಎನರ್ಜಿ ಕೂಡ ಡಿಫೈನ್ ಆಗ್ತಿರುತ್ತೆ. ಒಬ್ಬ ಮನುಷ್ಯನ ಯೂಶುವಲ್ ಫ್ರೀಕ್ವೆನ್ಸಿ ಬಂದು ರೆಸನೇಟ್ ಆಗೋದು 100 ಹರ್ಟ್ಸ್ಗೆ. ಅದಕ್ಕೆ ಮ್ಯಾಚ್ ಆಗುವಂತ ಫ್ಯಾಬ್ರಿಕ್ ಬಂದು ಕಾಟನ್ನು. ಈ ಹೈ ಎನರ್ಜಿ ಫ್ರೀಕ್ವೆನ್ಸಿ ಇರುವಂತ ಬಟ್ಟೆಗಳು ಲೆನಿನ್ನು ಮತ್ತೆ ಹುಲ್ಲು. ಅದಕ್ಕಾಗಿನೇ ಈ ಹಳೆ ಕಾಲದಲ್ಲೆಲ್ಲ ರಾಜರು ಎಲ್ಲರೂ ಲೆನಿನ್ನೇ ಧರಿಸ್ತಿದ್ರು. ಅಷ್ಟೇ ಅಲ್ಲದೆ ರೋಗಿಗಳನ್ನ ಟ್ರೀಟ್ ಮಾಡೋದಕ್ಕೂ ಸಹ ಹಾಸ್ಪಿಟಲ್ಗಳಲ್ಲಿ ಲೆನಿನ್ ಬಟ್ಟೆಗಳನ್ನ ಯೂಸ್ ಮಾಡ್ತಿದ್ರು. ಅದಕ್ಕಿರುವಂತ ಹೈ ಎನರ್ಜಿ ಫ್ರೀಕ್ವೆನ್ಸಿಯಿಂದಾಗಿ ಅವ್ರಿಗೆ ಬೇಗ ಗುಣಮುಖ ಆಗ್ತಿದ್ರು. ಇವತ್ತಿಗೂ ಸಹ ಅಷ್ಟೇ, ಯಾವುದೇ ವ್ಯಕ್ತಿಗೆ ಜಾಸ್ತಿ ದುಡ್ಡು ಬಂದಾಗ ಅಥವಾ ಶ್ರೀಮಂತ ಆಗ್ತಿದ್ದಂಗೆ ನಾನು ಮೊದಲು ಲೆನಿನ್ ಬಟ್ಟೆಗಳನ್ನ ಜಾಸ್ತಿ ಯೂಸ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಅದೇ ರೀತಿ ನಾವು ಯೂಸ್ ಮಾಡದೇ ಇರಬೇಕಾಗಿರುವಂತ ಬಟ್ಟೆಗಳು ಯಾವ್ದು ಗೊತ್ತಾ? ಈ ಪಾಲಿಯಸ್ಟರು, ಸಿಂಥೆಟಿಕ್ಕು, ಲ್ಯಾಟೆಕ್ಸು ಮತ್ತೆ ಈ ಕೆಲವೊಂದು ಪ್ಲಾಸ್ಟಿಕ್ ಬೇಸ್ಡ್ ಮಟೀರಿಯಲ್. ಇದರ ಎನರ್ಜಿ ಫ್ರೀಕ್ವೆನ್ಸಿ ಬಂದು ಲೆಸ್ ದೆನ್ 20. ಯಾವುದೇ ವ್ಯಕ್ತಿ ಅವನ ಬಾಡಿ ಎನರ್ಜಿ 50ಕ್ಕಿಂತ ಕಡಿಮೆ ಆಗೋದ್ರೆ ಅವನಿಗೆ ಹುಷಾರ್ ತಪ್ಪಿದೆ ಅಂತ ಅರ್ಥ. ಅದೇ ರೀತಿ ನಿಮ್ಮ ಮೈ ಮೇಲ್ಗಡೆ ಆಗ್ತಿರುವಂತ ಬಟ್ಟೆ ಎನರ್ಜಿ ಫ್ರೀಕ್ವೆನ್ಸಿನೂ 50ಕ್ಕಿಂತ ಕಡಿಮೆ ಇದ್ರೆ ಅದು ನಿಮ್ಮ ಬಾಡಿಲಿರುವಂತ ಎನರ್ಜಿನ ಕುಗ್ಗಿಸ್ತಿರುತ್ತೆ, ನಿಮ್ಮ ಎನರ್ಜಿ ಅಲ್ಲ ಮೂಡನ್ನು ಸಹ ಹಾಳು ಮಾಡ್ತಿರುತ್ತೆ, ನಿಮ್ಮ ಆರೋಗ್ಯನೂ ಸಹ ನಿಧಾನಕ್ಕೆ ಕೆಡಿಸ್ತಾ ಬರುತ್ತೆ. ನಾವು ಮೈ ಮೇಲೆ ಹಾಕೋ ಬಟ್ಟೆಯಿಂದನೂ ನಮ್ಮ health ಡಿಫೈನ್ ಆಗತ್ತೆ. ನಾವು ಆಹಾರ ಅಥವಾ ಯೋಗ, ಎಕ್ಸಸೈಸ್ ಎಲ್ಲದ್ರ ಬಗ್ಗೆ ಗಮನ ಕೊಡ್ತೀವಿ, ಆದ್ರೆ ಮೈ ಮೇಲೆ ಹಾಕ್ತಿರುವಂತ ಬಟ್ಟೆ ಮೇಲ್ಗಡೆ ಎಷ್ಟೋ ಸಲ ಗಮನ ಕೊಡಲ್ಲ. One of the largest organ in our body is a skin. ಅದನ್ನು ಸಹ ನಾವು ನೋಡ್ಕೊಳ್ಬೇಕಾಗತ್ತೆ. ಅದರ ಎನರ್ಜಿ, ಅದರ ಫ್ರೀಕ್ವೆನ್ಸಿ ಮ್ಯಾಚ್ ಆಗೋ ತಕ್ಕನಂಗೆ ನ್ಯಾಚುರಲ್ ಫ್ಯಾಬ್ರಿಕ್ಸ್ನ ಚೂಸ್ ಮಾಡಿದ್ರೆ ನಾವು ತುಂಬಾ ಒಳ್ಳೇದು. ಇಲ್ಲಿರೋ ಲಿಸ್ಟ್ ಅಲ್ಲಿ ಸಿಲ್ಕ್ ಕೂಡ ಒಂದು ಲೋ ಫ್ರೀಕ್ವೆನ್ಸಿ ಇರೋ ಫ್ಯಾಬ್ರಿಕೇನೆ. ನೋ ಡೌಟ್ ಅದನ್ನು ಲಕ್ಸುರಿಗೋಸ್ಕರ ನಾವು ಏನೋ ಒಂದು ಟೈಮಲ್ಲಿ ಫಂಕ್ಷನ್ಸ್ ಯೂಸ್ ಮಾಡ್ತೀವಿ, ಬಟ್ ಅದನ್ನ ರೆಗ್ಯುಲರ್ ಆಗಿ ನಾವು ಯೂಸ್ ಮಾಡಲ್ಲ. ಅದರಿಂದಾಗಿ ಅಕೇಶ್ನಲಿ ಸಿಲ್ಕ್ ಹಾಕೋದ್ರಿಂದ ಪ್ರಾಬ್ಲಮ್ ಇಲ್ಲ. ಆದಷ್ಟು ಕಾಟನ್, ಲೆನಿನ್, ಹುಲ್ ಈ ತರ ನ್ಯಾಚುರಲ್ ಫ್ಯಾಬ್ರಿಕ್ಸ್ ಇಂದ ಮಾಡಿರೋದನ್ನ ಯೂಸ್ ಮಾಡಿದ್ರೆ ಒಳ್ಳೇದು. ಈ ಸಿಂಥೆಟಿಕ್ ಪಾಲಿಯಸ್ಟರ್ ಮಟೀರಿಯಲ್ಸ್ ಇಂದಾಗಿ ಹೆಲ್ತಿಗೂ ಓಡಿಸ್ಕೊಳ್ಳುತ್ತೆ, ಬಾಡಿ ಎನರ್ಜಿನೂ ಸಹ ಡೌನ್ ಆಗ್ತಾ ಬರ್ತಿರುತ್ತೆ.